ವಿರೋಧ ಇಲ್ಲ. ಈಗಾಗಲೇ ಇರ್ತಕ್ಕಂಥ ಕೆರೆಯನ್ನೇ ಅಭಿವೃದ್ಧಿ ಮಾಡಲೇಬೇಕು. ರೈತರ ಭೂಮಿ ರೈತರಿಗೆ ಉಳಿಯಲೇಬೇಕು. ರೈತರ ಭೂಮಿ ರೈತರಿಗೆ ಉಳಿಯಲೇಬೇಕು. ಕೊಡುವುದಿಲ್ಲ. ರೈತರ ಭೂಮಿ ರೈತರಿಗೆ ಉಳಿಯಲೇಬೇಕು. ರೈತರ ಭೂಮಿ ರೈತರಿಗೆ ಉಳಿಯಲೇಬೇಕು. ರೈತರ ಭೂಮಿ ರೈತರಿಗೆ ಉಳಿಯಲೇಬೇಕು. ದೌರ್ಜನ್ಯ ನಿಲ್ಲಬೇಕು. ರೈತರ ಭೂಮಿ ರೈತರಿಗೆ ಉಳಿಯಲೇಬೇಕು. ಗಂಟ್ಲಮಲ್ಲಮ್ಮ ಕಣಿವೆಯಲ್ಲಿ ಡ್ಯಾಮ್ ನಿರ್ಮಾಣ ನಮಗೆ ವಿರೋಧ ಇಲ್ಲ, ವಿರೋಧ ಇಲ್ಲ.
ಬಾಗೇಪಲ್ಲಿ ತಾಲೂಕು ಪಾತಪಾಳ್ಯ ಹತ್ರ ಇರುವ ಗಂಟ್ಲಮಲ್ಲಮ್ಮ ಕಣಿವೆಯಲ್ಲಿ ಈಗ ಏನು 200 ಕೋಟಿ ವೆಚ್ಚದಲ್ಲಿ ಡ್ಯಾಮ್ ನಿರ್ಮಾಣ ಮಾಡಲು ಹೊರಟಿದ್ದಾರೆ. ಅಲ್ಲೇನ ಈಗ ನಿರ್ಮಾಣ ಮಾಡಲು ಉದ್ದೇಶಿಸಿರ್ತಕ್ಕಂಥ ಜಾಗದಲ್ಲಿ ನಿರ್ಮಾಣ ಮಾಡಿದ್ದಾದರೆ ದೀನದಲಿತರು, SC ST ಜನಾಂಗ, ಅಲ್ಪಸಂಖ್ಯಾತರಿಗೆ ಸೇರಿರ್ತಕ್ಕಂಥ ಒಂದು 34 ಜನಕ್ಕೆ ಸೇರಿರ್ತಕ್ಕಂಥ 50 ಎಕರೆ ಜಮೀನು ಅಲ್ಲಿ ಮುಳುಗೋಗುತ್ತೆ. ಅವರು 100% ಬೀದಿಗೆ ಬೀಳ್ತಾರೆ. ಅವ್ರಿಗೆ ಅದು ಬಿಟ್ಟರೆ ಬೇರೆ ಯಾವುದೇ ಜಮೀನು ಇಲ್ಲ. ಅವರು ಅಲ್ಲೇ ಅದೇ ಜಮೀನಲ್ಲೇ ವ್ಯವಸಾಯ ಮಾಡಿಕೊಂಡು ಜೀವನ ಮಾಡ್ತಕ್ಕಂಥ ಜನ, ಅವ್ರ ಕುಟುಂಬಗಳು ಸಂಪೂರ್ಣವಾಗಿ ಅದರ ಮೇಲೇ ಆಧಾರವಾಗಿದೆ. ಆದರೆ ಈಗ ಈ ಹಿಂದೆ ಅಲ್ಲಿ 400 ವರ್ಷಗಳ ಹಿಂದೆ ಹಿರಣ್ಯೇಶ್ವರ ಕೆರೆ ಅನ್ನೋದು ಒಂದು ಹಳೆಯ ಕೆರೆ ಇದೆ. ಆ ಕೆರೆ ಅದು ಎರಡು ಬೆಟ್ಟಗಳ ಮಧ್ಯೆ ಇದೆ. ಆ ಎರಡು ಬೆಟ್ಟಗಳ ಮಧ್ಯೆ ಕೆರೆ ಕಟ್ಟಿದ್ದೆ ಆದರೆ ಯಾವುದೇ ಒಂದು ರೈತರ ಜಮೀನಾಗಲಿ ಸರ್ಕಾರಿ ಜಮೀನಾಗಲಿ ಏನೂ ಇಲ್ಲ. ಅಲ್ಲಿ ಬರೀ ಫಾರೆಸ್ಟ್ ಕೂಡ ಬೆಳೆದಿಲ್ಲ, ಸರ್ಕಾರಿ ಜಮೀನಿದೆ. ಆ ಸರ್ಕಾರಿ ಜಮೀನು ಅಲ್ಲಿ ಮಾಡೋದ್ರಿಂದ ಯಾವ ರೈತರಿಗೂ ಪರಿಹಾರ ಕೊಡಬೇಕಾಗಿಲ್ಲ, ಯಾರಿಗೂ ಲಾಸು ಕೂಡ ಆಗಲ್ಲ. ಆಮೇಲೆ ಈಗೇನು ಆ ವೆಚ್ಚ ಕೂಡ ಕಡಿಮೆ ಆಗುತ್ತೆ ಅಂತ ನಮ್ಮ ಭಾವನೆ. ಅಲ್ಲಿ ಎರಡು ಬೆಟ್ಟಗಳ ಮಧ್ಯೆ ಬರುತ್ತದು. ಅಲ್ಲಿ ನಿರ್ಮಾಣ ಮಾಡೋದ್ರಿಂದ ಹೇರಳವಾದ ನೀರು ನಿಲ್ಲುತ್ತೆ. ಆದರೆ ನಮ್ಮ ಭಾಗದಲ್ಲಿ ಈ ಹಿಂದಿನಿಂದಲೂ ಕಡಿಮೆ ಮಳೆ ಬೀಳ್ತಾ ಇರೋದ್ರಿಂದ ಅದಕ್ಕೆ ಅಲ್ಲಿ ಕೆರೆ ಕಟ್ಟಿದ್ರು ಕೂಡ ಬೇರೆ ಕಡೆಯಿಂದ ನೀರು ತಂದು ತುಂಬಿಸಿದ್ರೆ ಮಾತ್ರ 365 ದಿವಸ ಕೆರೆ ಇರುತ್ತೆ. ಇಲ್ಲ ಅಂತಂದರೆ ಮಳೆಗಾಲದಲ್ಲಿ ಅತಿ ಹೆಚ್ಚು ಮಳೆ ಆದರೆ ಮಾತ್ರ ಕೆರೆ ತುಂಬುತ್ತೆ. ಇಲ್ಲ ಅಂತಂದರೆ ಅಲ್ಲಿ ಕೆರೆ ಕಟ್ಟಿ ಬೇರೆ ಕಡೆಯಿಂದ ನೀರು ತುಂಬಿಸಿದ್ರೆ 365 ದಿವಸ ನೀರು ಲಭ್ಯ ಇರುತ್ತೆ. ಈಗ ಏನು ಹಿಂದೆ ಹಿರಣ್ಯೇಶ್ವರ ಕೆರೆ ಅಂತ ಅಂದ್ಬಿಟ್ಟು 400 ವರ್ಷಗಳಿಂದ ಕಟ್ಟಿದ್ದಾರೆ. ಆ ಜಾಗದಲ್ಲಿ ಕಟ್ಟೋದ್ರಿಂದ ಯಾವ ರೈತರಿಗೂ ತೊಂದರೆ ಆಗಲ್ಲ, ಸರ್ಕಾರದ ಬೊಕ್ಕಸಕ್ಕೂ ಕೂಡ ನಷ್ಟ ಆಗಲ್ಲ. ಆಮೇಲೆ ಫಾರೆಸ್ಟ್ ಕೂಡ ಅಲ್ಲಿ ಬರೀ ಒಂದು ಫಾರೆಸ್ಟ್ ಅವರು ಒಂದು ನರ್ಸರಿ ಬೆಳೆಸ್ಕೊತಾ ಇದ್ದಾರೆ. ಆ ನರ್ಸರಿನ ಬೇರೆ ಕಡೆ ಖಾಲಿ ಇರ್ತಕ್ಕಂಥ ಜಾಗಕ್ಕೆ ಸ್ಥಳಾಂತರ ಮಾಡ್ಕೋಬೋದು. ಅದರಿಂದ ಯಾರಿಗೂ ತೊಂದರೆ ಆಗಲ್ಲ. ದಯಮಾಡಿ ಸರ್ಕಾರದವರು ಮತ್ತು ಜನಪ್ರತಿನಿಧಿಗಳು ಈ ಏನಿವಾಗ ಈ ಜನ ಬಂದಿದ್ದಾರೆ, 34 ಜನ ರೈತರು ಅಲ್ಲಿ ಜಮೀನು ಕಳ್ಕೊಂಡು ಬೀದಿಗೆ ಬೀಳ್ತಕ್ಕಂಥವರ ಪರಿಸ್ಥಿತಿಯನ್ನು ಮನಗಂಡು ಅವ್ರನ್ನ ಬೀದಿಗೆ ತಳ್ಳಿದ್ದೀರಾ. ಈಗ ಹಾಲಿ ಆ ಕೆರೆ ಹಿರಣ್ಯೇಶ್ವರ ಕೆರೆ ಇರ್ತಕ್ಕಂಥ ಕಟ್ಟೆಯಲ್ಲೇ ಆ ಜಾಗದಲ್ಲೇ ನಿರ್ಮಾಣ ಮಾಡಿದ್ರೆ ಯಾರಿಗೂ ತೊಂದರೆ ಆಗಲ್ಲ. ಆದ್ದರಿಂದ ಸರ್ಕಾರದವರು ಇದನ್ನು ಗಮನಿಸಬೇಕು ಅಂತ ಅಂದ್ಬಿಟ್ಟು ಅಲ್ಲಿ ಗಂಟ್ಲಮಲ್ಲಮ್ಮ ಅಣೆಕಟ್ಟು ಸಂತ್ರಸ್ತರ ಹೋರಾಟ ಸಮಿತಿ ಅಂತ ಒಂದು ಸಮಿತಿ ರಚನೆ ಮಾಡಿಕೊಂಡು ಆ ಸಮಿತಿಯಿಂದ ಈಗ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಕೊಡೋಕ್ಕೆ ಇಲ್ಲಿ ಬಂದಿದ್ದೀವಿ. ಇದನ್ನು ಜಿಲ್ಲಾಧಿಕಾರಿಗಳು ಮುಖ್ಯಮಂತ್ರಿಗಳಿಗೆ ಕಳಿಸ್ಕೊಟ್ಟು ಸರ್ಕಾರದವರು ನಮ್ಮ ಮನವಿಯನ್ನು ಆಲಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಆದ್ದರಿಂದ ಸರ್ಕಾರದವರು ಕೂಡ ಇಲ್ಲ ರೈತರಿಗೆ ಅನ್ಯಾಯ ಆಗದಿರಾ ಅದನ್ನು ಏನು ಈ ಹಿಂದೆ ಕೆರೆ ಇದೆ ಆ ಕೆರೆ ಜಾಗದಲ್ಲಿ ನಿರ್ಮಾಣ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.